ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನಿಮ್ಮೆಲ್ಲರ ಜೊತೆ ಎರಡು ರೆಸಿಪಿಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ಅದಲ್ಲದೆ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡೋಣ. ಹಾಗಾಗಿ ನೀವು ಎಲ್ಲರೂ ಮನೆ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಕೂತಿದ್ದಾಗ ಇವತ್ತಿನ ವಿಡಿಯೋ ನೋಡಿ ಆಯಿತಾ. ತಿಂಡಿಗೆ ಇವತ್ತು Poori sagu ಮಾಡೋಣ ಅಂತ ಹೇಳಿ ಎಲ್ಲ ತರಕಾರಿ ಹಾಕಿ ಕಡಲೆ ಬೀಜನೂ ಜೊತೆಗೆ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಸಾಗುಗೆ ರುಬ್ಕೊಳ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದು ಇಂಚಷ್ಟು ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ, ಕಾಯಿ ತುರಿ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಸ್ವಲ್ಪ ನೈಸಾಗಿ ರುಬ್ಕೊಳ್ಬೇಕು. ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಹಾಕ್ಕೊಳ್ದಿದ್ರೇ ಒಳ್ಳೆಯದು. ಯಾಕಂತಂದರೆ ಇದನ್ನೇನು ಜಾಸ್ತಿ ಕುದಿಸ್ಕೊಳ್ಬೇಕಾಗಿರಲ್ಲ, ತರಕಾರಿ ಬೆಂದಿದ್ದ ನೀರು ಸಹ ಇರುತ್ತೆ. ಮತ್ತು ರುಬ್ಕೊಂಡಿರೋದು ಹಾಕಿದ್ರೆ ಅದೇ ಆಗುತ್ತೆ. ತುಂಬ ನೀರಾದರೆ ಸಾಗು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ತರಕಾರಿನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಸಾಗು ಏನು ರುಬ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಳ್ಬೇಕು. Because ತರಕಾರಿ ಬೇಯಿಸೋಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಹಾಗಾಗಿ ಎರಡೂ ನೀರು ಒಂಚೂರು ಬ್ಯಾಲೆನ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಕುದಿ ಬರೋವರೆಗೂ ಕುದಿಸ್ಕೊಂಡು ಸಾಸಿವೆ, ಕರಿಬೇವು ಒಗ್ಗರಣೆ ಕೊಟ್ಟರೆ ಸಾಗು ರೆಡಿಯಾಗೋಗುತ್ತೆ. ಈ ಮದುವೆ ಮನೆಗಳಲ್ಲಿ ಅಡುಗೆ ಭಟ್ರು ಮಾಡ್ತಾರೆ ನೋಡಿ, ಅದೇ ಥರನೇ ರುಚಿ ಬರುತ್ತೆ. ಬೇಕಿದ್ರೆ ಒಂಚೂರು ಶುಂಠಿ ಮುಂದೆ, ಅಂದರೆ ಶುಂಠಿ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ತುಂಬ ಸುಲಭ ಸಾಗು ಮಾಡೋದು. ತರಕಾರಿಗಳನ್ನ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಬಿಟ್ರೆ ಹಿಂದಿನ ದಿನವೇ ಮಾರನೇ ದಿನ ಬೇಗ ಮಾಡಿಬಿಡ್ಬೋದು. Poori sagu ರೆಡಿ ಆಯಿತು. ತಿಂಡಿ ಎಲ್ಲ ತಿಂದು ಗುಂಡಣ್ಣನೂ ಒಂದು ರೌಂಡ್ ಮಲ್ಕೊಂಡು ಎದ್ದಿದ್ದಾನೆ ಈಗಷ್ಟೇ. ಸಮನ್ವಿ ಕಸಿನ್ಸ್ ಬಂದಿದ್ದಾರೆ, ಅಂದರೆ ಜಾನು ಅಕ್ಕನ ಮಕ್ಕಳು, ನಮ್ಮ ಅತ್ತೆ ಮಾವ, ಅಕ್ಕ ಎಲ್ಲರೂ ಬಂದಿದ್ದಾರೆ. ನಮ್ಮ ಮಾವಂಗೆ ನಾನು ಮಾಡುವಂಥ Poori sagu ಮತ್ತು Bisibelebath ಇದೆಲ್ಲ ತುಂಬ ಇಷ್ಟ ಅವ್ರಿಗೆ. ಹಾಗಾಗಿ ಅದನ್ನು ಮಾಡಿದ್ದೆ ಇವತ್ತು ಬೆಳಗ್ಗೆ ಪೂ ಸಾಗು ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೆ Bisibelebath ಮಾಡ್ತೀಯಾ ಅಂತ ಕೇಳಿದರು. ಸೊ ಹಾಗಾಗಿ ಇವತ್ತು ಅವ್ರಿಗಿಷ್ಟ ಅಂತ ಹೇಳಿ Bisibelebath ಕೂಡ ಮಾಡ್ತಾಯಿದ್ದೀನಿ. ಸಮನ್ವಿಗಂತೂ ಅವಳ ಕಸಿನ್ಸ್ ಬಂದುಬಿಟ್ರೆ, ಅವ್ರ ಅಕ್ಕಂದ್ರಿಬ್ರು ಬಂದುಬಿಟ್ರೆ ತುಂಬ ಖುಷಿ. ಅವಳನ್ನಂತೂ ಹಿಡಿಯೋಕ್ಕೆ ಆಗಲ್ಲ, ಆಟ ಆಡ್ತಿರ್ತಾಳೆ. ಜೊತೆಗೆ ಈಗ ಗುಂಡಣ್ಣನೂ ಸೇರ್ಕೊಂಬಿಟ್ಟಿದ್ದಾನೆ ಆಟ ಆಡೋದಕ್ಕೆ.
ಸೊ ನಮ್ಮ ಮನೇಲಿ ಹೊತ್ತೋಗೋದೇ ಗೊತ್ತಾಗ್ತಿಲ್ಲ, ಫುಲ್ ಮನೆ ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿದೆ. ಸೊ ಅವ್ರನ್ನ ಯಾಕೆ ವೀಡಿಯೋಲಿ ತೋರಿಸಿಲ್ಲ ಅಂತ ಕೇಳೋಕ್ಕೆ ಹೋಗಬೇಡಿ, because ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ, ಬೇಡ ನನ್ನ ವೀಡಿಯೋ ತೆಗಿಬೇಡ ಅಂತ ಹೇಳ್ತಿರ್ತಾರೆ ಎಲ್ಲರೂ. ಹಾಗಾಗಿ ಅವ್ರನ್ನ ವೀಡಿಯೋನಲ್ಲಿ ಇನ್ಕ್ಲೂಡ್ ಮಾಡಿಲ್ಲ, ಬರೀ ಮಕ್ಕಳನ್ನ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಸೊ ಮಕ್ಕಳು ಇಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಇಲ್ಲಿ ನಾನು ತರಕಾರಿಗಳನ್ನ ಹೆಚ್ಕೊಳ್ತಾ ಇದ್ದೀನಿ Bisibelebath ಮಾಡ್ಕೊಳ್ಳೋದಕ್ಕೆ. ಮೊನ್ನೆ ದಿನ ನಾನು ನಿಮ್ಮೆಲ್ಲರ ಹತ್ರ ಒಂದು ಸಜೆಷನ್ ಕೇಳಿದ್ದೆ ಅಲ್ವಾ, ಆ ಅಡುಗೆಗಳನ್ನ ಅಥವಾ ರೆಸಿಪಿಗಳನ್ನ ಇದೇ ವಿಡಿಯೋನಲ್ಲಿ ಪೋಸ್ಟ್ ಮಾಡಬೇಕಾ ಇಲ್ಲ ಮತ್ತೊಂದು ಚಾನಲ್ ಓಪನ್ ಮಾಡಲಾ ರೆಸಿಪಿಗೆ ಅಂತ ಕೇಳಿದ್ದೆ ಅಲ್ವಾ. ಸೊ ಮಿಕ್ಸ್ಡ್ ಒಪಿನಿಯನ್ಸ್ ಬಂದಿದೆ. ಅದರಲ್ಲಿ ಸುಮಾರು ಜನ ಬೇಡ, ಈಗ ಎರಡು ಮಕ್ಕಳಿದೆ ಅಲ್ವಾ, ಯಾಕೆ ಮತ್ತೊಂದು ಚಾನಲ್ ಮಾಡ್ತೀರಾ, ಕಷ್ಟ ಆಗುತ್ತೆ ನಿಮಗೆ ಅಂತ ಎಷ್ಟೊಂದು ಕನ್ಸರ್ನಿಂದ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. Thank you so much, ಅಷ್ಟೊಂದು ಕನ್ಸರ್ನಿಂದ ಕೇಳಿದ್ದಕ್ಕೆ, ಅಷ್ಟು ಪ್ರೀತಿಯಿಂದ ಉತ್ತರ ಕೊಟ್ಟಿದ್ದೀರಾ. ಹೌದು, ನೀವು ಹೇಳೋದು ಸರಿನೇ, ಈಗ ಎರಡೆರಡು ಚಾನಲ್ ಮೇಂಟೈನ್ ಮಾಡೋದು ಕಷ್ಟನೇ ಆಗುತ್ತೆ. ಆದರೆ ವೀಡಿಯೋ ಮಾಡ್ಕೊಳ್ಳೋದು ಎಲ್ಲ ಒಂದೇ, ಈ ಚಾನಲ್ಗೆ ಮಾಡೋದು ಆ ಚಾನಲ್ಗೆ ಮಾಡೋದು ವೀಡಿಯೋ ಒಂದೇ, ಆದರೆ ಮೇಂಟೈನ್ ಮಾಡೋದು ಖಂಡಿತ ಕಷ್ಟ ಆಗುತ್ತೆ ಹೊಸ ಚಾನಲ್. ಆದ್ದರಿಂದ ನಿಮ್ಮ ಸಜೆಷನ್ನ ತಗೊಂಡಿದ್ದೀನಿ ನಾನು. ಸದ್ಯಕ್ಕೆ ಏನು ಹೊಸದಾಗಿ ರೆಸಿಪಿ ಚಾನಲ್ ಅಂತ ತೆಕ್ಕೊಳ್ಳಲ್ಲ, ಇದೇ ಚಾನಲಲ್ಲಿ ಪೋಸ್ಟ್ ಮಾಡ್ತಾಯಿರ್ತೀನಿ. ಸ್ವಲ್ಪ ಗುಂಡಣ್ಣ ಕೂಡ ದೊಡ್ಡವನಾಗಿ, ಸಮನ್ವಿ ಕೂಡ ಇನ್ನೊಂದು ಸ್ವಲ್ಪ ದೊಡ್ಡವಳಾಗ್ತಿದ್ದಂಗೆ ಹೊಸ ಚಾನಲ್ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೇಗಾಗತ್ತೆ ಅಂತ ಹೇಳಿ. ಮತ್ತು ಇಲ್ಲಿ ಬಿಸಿಬೇಳೆಬಾತಿಗೆ ನಾನು ಬಿ ಬೇಳೆ ಮತ್ತು ಅಕ್ಕಿ, ಅರ್ಧ ಒಂದು ಕಪ್ಪಷ್ಟು ಬೇಳೆ, ಒಂದು ಕಪ್ಪಷ್ಟು ಅಕ್ಕಿ ತಗೊಂಡು ಮತ್ತು ಏನೇನು ತರಕಾರಿಗಳನ್ನ ಹೆಚ್ಕೊಂಡಿದ್ದೆ ಎಲ್ಲ ಹಾಕ್ಕೊಂಡು, ಬಟಾಣಿ, ಕಡಲೆ ಬೀಜ, ಟೊಮೆಟೊ ಮತ್ತು ಈರುಳ್ಳಿ ಸಹ ನಾನು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ ಬೇಯಿಸ್ಕೊಳ್ಳೋದಕ್ಕೆ. ಇಷ್ಟನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಕೂಗಿಸ್ಕೊಳ್ಬೇಕು. ಒಂದು ಮೂರಿಂದ ನಾಲ್ಕು ವಿಸಿಲ್ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಎಲ್ಲದು ಕೂಗಿಸ್ಕೊಳ್ಬೇಕು. Bisibelebath ಸ್ವಲ್ಪ ಹೆಚ್ಚಿಗೆ ರುಚಿ ಆಗಬೇಕು ಅಂತಂದರೆ ಈ ಸಾಂಬಾರು ಈರುಳ್ಳಿ ಬರುತ್ತೆ ನೋಡಿ, ಪುಟ್ಟ ಪುಟ್ಟದು, ಅದನ್ನು ಹಾಕ್ಕೊಳ್ಬೇಕು. ಮತ್ತು ಜೊತೆಗೆ ದಪ್ಪ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೋಬೇಕು, ಆಗ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಇಷ್ಟನ್ನು ಹಾಕಿ ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ಅದು ಕೂಗಿ ಕೂಗಲಾಗೋ ಅಷ್ಟರಲ್ಲಿ ಇದಕ್ಕೆ ನಾನೇನು ಮಾಡ್ತೀನಿ, ಡೈರೆಕ್ಟಾಗಿ Bisibelebath ಪುಡಿ ಹಾಕಲ್ಲ, ಸ್ವಲ್ಪ ಕಾಯಿ ತುರಿ, ಚೆನ್ನಾಗಿ ಕಾಯಿ ತುರಿ ಮತ್ತು ಮನೇಲೇ ಮಾಡಿದಂಥ Bisibelebath ಪುಡಿ ಹಾಕಿ ರುಬ್ಕೊಂಡು ಹಾಕ್ತೀನಿ. ಆಗ ತುಂಬ ರುಚಿಯಾಗಿರುತ್ತೆ. ನಮ್ಮಮ್ಮ ಏನು ಮಾಡ್ತಾರೆ ಗೊತ್ತಾ, ಫ್ರೆಶ್ಶಾಗಿ ಹುರ್ಕೊಳ್ತಾರೆ ಬಿಸಿಬೇಳೆಬಾತಿಗೆ, ಹುರ್ಕೊಂಡು ಆ ರುಬ್ಕೊಂಡು ಹಾಕ್ತಾರೆ, ಆಗ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಮನೇಲೇ Bisibelebath ಪುಡಿ ಮಾಡೋದಕ್ಕೆ ಕಡಲೆಬೇಳೆ ಒಂದು ಚಮಚ ಅಥವಾ ಒಂದು ಬಟ್ಲು, ಮತ್ತು ಒಂದು ಬಟ್ಲಿಗಿಂತ ಕಮ್ಮಿ ಆಗೋಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಧನಿಯಾ ಕಾಳು, ಆಮೇಲೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ, ಆಮೇಲೆ ಗಸಗಸೆ ಇಷ್ಟನ್ನು ಹಾಕ್ಕೊಂಡು ಹುರ್ಕೊಂಡು ಅದಾದಮೇಲೆ ಪುಡಿ ಮಾಡಿಟ್ಕೊಂಡ್ರೆ Bisibelebath ಪುಡಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಘಮ ಘಮ ಅಂತ ಇರುತ್ತೆ. ಫ್ರೆಶ್ಶಾಗಿ ಮಾಡಿ ಹಾಕಿದ್ರಂತೂ ಬಿಸಿಬೇಳೆಬಾತಿನ ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹುರ್ಕೊಳ್ಳೋಕ್ಕೆ ಜೊತೆಗೆ ಚಕ್ಕೆ ಲವಂಗನೂ ಹಾಕ್ಕೋಬೇಕು. ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಚಕ್ಕೆ ಲವಂಗ, ಗಸಗಸೆ, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಹುರ್ಕೊಂಡು ರುಬ್ಕೊಂಡ್ರೆ Bisibelebath ಪುಡಿ ರೆಡಿ ಆಗುತ್ತೆ. ಈಗ ನೋಡಿ ಇಲ್ಲಿ ಎಲ್ಲ ಬೆಂದಿದೆ ಚೆನ್ನಾಗಿ. ಇದಕ್ಕೆ ನಾವು ಉಪ್ಪು ಹಾಕ್ಕೊಂಡಿರಲ್ಲ. ಸೊ ಕುಕ್ಕರ್ ಒಂದ್ಸಲಿ ಬೆಂದು ತೆಕ್ಕೊಳ್ತೀವಲ್ಲ, ಆಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಬೇಗ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುದಿಸ್ಕೊಳ್ಬೇಕು ಒಂದು ಎರಡು ನಿಮಿಷ. ಅದಾದಮೇಲೆ ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಕಾಯಿ ತುರಿ ಮತ್ತು Bisibelebath ಪುಡಿ ಇಷ್ಟನ್ನು ಹಾಕಿ ಮತ್ತೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ನೀರು ಹೆಚ್ಚು ಹೆಚ್ಚಿಗೆ ಬೇಕಂತಂದರೆ ಹಾಕ್ಕೋಬೇಕು. ಯಾಕಂದರೆ ಎಷ್ಟು ನೀರು ಹಾಕ್ಕೊಳ್ತೀವೋ ಅಷ್ಟೂ ಬೇಗ ಬೇಗ ಗಟ್ಟಿ ಆಗಿಬಿಡುತ್ತೆ. ಕುಕ್ಕರೇ ಪೂರ್ತಿ ತುಂಬೋಗಿದೆ, ಅಷ್ಟು ನೀರು ಹಾಕಿದ್ದೀನಿ ಆದರೂ ಗಟ್ಟಿ ಆಗ್ತಾನೇ ಇದೆ. ಸೊ ಈಗ ರುಬ್ಬಿಟ್ಕೊಂಡಿರೋಂಥ ಕಾಯಿ ಮತ್ತು Bisibelebath ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀರಾಗೇ ಇದೆ, ಮತ್ತು ಎರಡು ಸಲ ಕುದಿಯೋ ಅಷ್ಟರಲ್ಲಿ, ಅಂದರೆ ಒಗ್ಗರಣೆ ಹಾಕೋ ಅಷ್ಟರಲ್ಲೇ ಮತ್ತೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಮಸಾಲೆ ಎಲ್ಲ ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮಮ್ಮನ ಮನೇಲೆಲ್ಲನೂ ಮುಂಚೆ ವಿಶೇಷ ಅಥವಾ ಯಾರಾದರೂ ಮನೆಗೆ ಬರ್ತಿದ್ದಾರೆ ಅಂತಂದರೆ Bisibelebath ಗಸಗಸೆ ಪಾಯಸ ಮಾಡಿದ್ರೆ ವಿಶೇಷ ಊಟ ಅಂತ. ಈಗೆಲ್ಲ Bisibelebath ತುಂಬ ಕಾಮನ್ ಆಗಿಬಿಟ್ಟಿದೆ. ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸಲಿ ಆದರೂ ಮಾಡೇ ಮಾಡ್ತೀನಿ, ಯಾಕಂದರೆ ಸಮನ್ವಿಗೆ ಇಷ್ಟ ಅಂತ ಹೇಳಿ. ಕಡೆಯಲ್ಲಿ ತುಪ್ಪ ಇಟ್ಕೊಂಡು ತುಪ್ಪ ಬಿಸಿ ಆದಮೇಲೆ ಸಾಸಿವೆ, ಗೋಡಂಬಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು Bisibelebathಗೆ ಹಾಕಿ ಒಂದ್ಸಲಿ ಚೆನ್ನಾಗಿ ಬೆರೆಸ್ಕೊಂಡ್ಬಿಟ್ರೆ Bisibelebath ರೆಡಿ ಆಗೋಗುತ್ತೆ. ನಾನು ಮಾಡೋ ಥರ ತುಂಬಾ ಸುಲಭ, ಬೇಗ ಕೂಡ ಆಗುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಈ Bisibelebath ಜೊತೆ ಬಿಸಿ ಬಿಸಿನೇ ತಿನ್ನಬೇಕು. Bisibelebathಗೆ ಬೂಂದಿ, ಖಾರ ಬೂಂದಿ ಹಾಕ್ಕೊಂಡು ಸೈಡಲ್ಲಿ ಒಂದು ಸ್ವಲ್ಪ ಮೊಸರು, ಅಂದರೆ ರಾಯ್ತ, ಈರುಳ್ಳಿ ಹಾಕಿರೋ ಅಂಥ ಮೊಸರು ಬಜ್ಜಿ ಮಾಡ್ಕೊಂಡ್ಬಿಟ್ಟು ತಿಂದರೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ. ಪೂರ್ತಿ ತಟ್ಟೆ ಖಾಲಿಯಾಗಿ ಮತ್ತೊಂದ್ಸಲಿ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಒಂದ್ಸಲಿ ಈ ಥರ ರುಬ್ಬು ಹಾಕಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸೊ Bisibelebath ರೆಡಿ ಆದ ತಕ್ಷಣ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲರೂ ಇದ್ದೀವಿ, ಜಾನು ಒಬ್ಬರು ಮಾತ್ರ ಮಿಸ್ಸಿಂಗು, ಆಫೀಸ್ಗೆ ಹೋಗಿರೋದ್ರಿಂದ ಜಾನು ಮಾತ್ರ ಇಲ್ಲ, ಬಟ್ ಮಿಕ್ಕಿದೆಲ್ಲರೂ ಇದ್ದೀವಿ. ಚೆನ್ನಾಗಿದೆ. ಊಟ ಎಲ್ಲ ಆದಮೇಲೆ ಸಮನ್ವಿ ಇದು ರೂಮಲ್ಲಿ ಬೆಡ್ಶೀಟೆಲ್ಲ ಎಳೆದು ಹಾಕ್ಬಿಟ್ಟಿದ್ಲು ಆಟ ಆಡಬೇಕಾದ್ರೆ. ಸರಿ ಅದೆಲ್ಲ ಒಂಚೂರು ಕ್ಲೀನ್ ಮಾಡೋಣ, ಬೊಂಬೆಗಳನ್ನೆಲ್ಲ ನೀಟಾಗಿ ಜೋಡಿಸಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅವಳದು ಬೊಂಬೆಗಳು ಮೇಲ್ಗಡೆ ಒಂದು ಸ್ವಲ್ಪ, ಕೆಳಗೆ ಒಂದು ಸ್ವಲ್ಪ ತುಂಬಿ ರಾಶಿ ಮಾಡಿರ್ತಾಳೆ, ಅಲ್ಲಿ ಇಲ್ಲಿ ಎಸ್ತಿರ್ತಾಳೆ. ಸೊ ಅದನ್ನು ತೆಗ್ದಾಕಬೇಕು. ಅದೇ ಅಂದ್ಕೊಳ್ತಿದ್ದೆ, ಸಮನ್ವಿನೇ ಇಷ್ಟು ಮಾಡ್ತಿದ್ದಾಳೆ, ಇನ್ನು ಇವನು ಬಂದು ಇವನು ದೊಡ್ಡವನಾದರೆ ಅವನು ಎಷ್ಟು ಆಟ ಸಾಮಾನು ಹರಡ್ತಾನೋ ಯಪ್ಪ, ಬರೀ ಅವರಿಬ್ಬರು ಆಟ ಸಾಮಾನು ತೆಗ್ದು ಹಾಕೋದೇ ಇಡೀ ದಿನದ ಕೆಲಸ ಆಗಿಬಿಡತ್ತೇನೋ ಅಂತ ಅನಿಸ್ಬಿಡುತ್ತೆ. ಮತ್ತು ನನಗೆ ಕಮೆಂಟಲ್ಲಿ ಪದೇ ಪದೇ ಒಂದು ವಿಷಯದ ಬಗ್ಗೆ ಕೇಳ್ತಾನೆ ಇರ್ತೀರ, ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ಬಗ್ಗೆ ವೀಡಿಯೋಸ್ ಮಾಡಿ ಅಂತ.
ಅಂದರೆ ಹೊಸದಾಗಿ ನೋಡ್ತಿರ್ತೀರಲ್ವ ಸುಮಾರು ಜನ, ಸೊ ನಾನು ಮುಂಚೆನೂ ಅದನ್ನು ಹಂಚ್ಕೊಂಡಿದ್ದೀನಿ. ಹೇರ್ ಕೇರ್ ಅಂತ ನಾನು ಏನೂ ವಿಶೇಷವಾಗಿ ಮಾಡೋದಿಲ್ಲ ಅಂತ ಹೇಳಿದ್ದೆ ಮುಂಚೆನೇ. ಮೊದಲಾದರೂ ಮಾಡ್ಕೊಳ್ತಾ ಇದ್ದೆ, ಅಂದರೆ ಪ್ರೆಗ್ನೆಂಟ್ ಎಲ್ಲ ಆಗೋಕ್ಕೆ ಮುಂಚೆ, ಅಂದರೆ ಗುಂಡಣ್ಣ ಎಲ್ಲ ಹುಟ್ಟೋಕ್ಕೆ ಮುಂಚೆ ಅಟ್ಲೀಸ್ಟ್ ಕೂದಲಿಗೆ ಅದು ಇದು ದಾಸವಾಳದ ಪ್ಯಾಕ್ ಅದೆಲ್ಲನೂ ಹಾಕ್ಕೊಳ್ತಾಯಿದ್ದೆ. ಆದರೆ ಈಗಂತೂ ನಾನು ಏನೂ ಸ್ಕಿನ್ ಕೇರ್ ಮಾಡ್ತಾಯಿಲ್ಲ, ಅಯ್ಯೋ ಹೇರ್ ಕೇರ್ ಮಾಡ್ಕೊಳ್ತಾನೆ ಇಲ್ಲ. ಅದು ಒಂದು ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡೋದು ಬಿಟ್ಟರೆ ಬೇರೆ ಏನೂ ಸ್ಪೆಷಲ್ ಎಕ್ಸ್ಟ್ರಾ ಕೇರ್ ಅಂತ ಏನೂ ತಗೊಳ್ತಾ ಇಲ್ಲ ನಾನು. ಮತ್ತು ಸ್ಕಿನ್ ಕೇರು, ಮೇಕಪ್ಪು ಅದೆಲ್ಲ ನಾನು ಏನೂ ಮಾಡ್ಕೊಳ್ಳೋದಿಲ್ಲ. ಸ್ಕಿನ್ ಕೇರು ಅಷ್ಟೇ ಸೇಮ್ ಥಿಂಗ್. ಗುಂಡಣ್ಣ ಹುಟ್ಟಿದ ಮೇಲೆ ಯಾವುದೇ ಥರ ಸ್ಕಿನ್ ಕೇರ್ ಆಗಲಿ ಏನೂ ಮಾಡ್ಕೊಳ್ತಾ ಇಲ್ಲ. ನಾನು ಬೆಳಗ್ಗೆ ಎದ್ದು ಒಂದು ಕ್ರೀಮ್ ಹಚ್ಕೊಳ್ಳೋದು ಬಿಟ್ಟರೆ ನಾನು ಏನೂ ಹಾಕ್ಕೊಳ್ಳೋದಿಲ್ಲ. ಮೇಕಪ್ ನಾನು ಯಾವುದೋ ಫಂಕ್ಷನ್ಗೆ ಹೋದ್ರೇನು ನಾನು ಯಾವುದೇ ರೀತಿ ಮೇಕಪ್ ಎಲ್ಲ ಏನೂ ಮಾಡ್ಕೊಳ್ಳೋದು, because ನನಗೆ ಅದು ಇಷ್ಟ ಆಗೋದಿಲ್ಲ. ನಾನು ಮುಂಚೆನೂ ವ್ಲಾಗಲ್ಲಿ ಡಿಸ್ಕಸ್ ಮಾಡಿದ್ದೀನಿ ಇದ್ರ ಬಗ್ಗೆ. ಸೊ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಮೇಕಪ್ ರಿಲೇಟೆಡ್ ಆಗಲಿ ಅಥವಾ skin care related videos ಆಗಿ, ಸ್ಕಿನ್ ಕೇರ್ ಆದರೂ ಮಾಡ್ಬೋದು, ಬಟ್ ಮೇಕಪ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ನನಗೆ ಮಾಡೋಕ್ಕಾಗೋದಿಲ್ಲ. ಯಾಕಂತಂದರೆ ನನಗೆ ಗೊತ್ತಿಲ್ಲದಿರೋ ವಿಷಯಗಳ ಬಗ್ಗೆ ನನಗೆ ವೀಡಿಯೋಸ್ ಮಾಡೋಕ್ಕಾಗೋದಿಲ್ಲ. ಮತ್ತು ಸುಮ್ಮನೆ ವೀಡಿಯೋಗೋಸ್ಕರ ಮಾಡಬೇಕು ಅಂತ ಹೇಳಿ ಏನೋ ಮಾಡಿ ಮತ್ತು ಅದು ನಿಮಗೇನಾದರೂ ಮಿಸ್ ರಾಂಗ್ ಇನ್ಫಾರ್ಮೇಷನ್ ಆಗಿ ಮತ್ತು ನಿಮಗೇನಾದರೂ ತೊಂದರೆ ಆಗೋದು ನನಗೆ ಖಂಡಿತ ಇಷ್ಟ ಇಲ್ಲ. ಹಾಗಾಗಿ ಮೇಕಪ್ ರಿಲೇಟೆಡ್ ವೀಡಿಯೋಸ್ ನನ್ನ ಚಾನಲಲ್ಲಿ ಯೂಶ್ವಲಿ ನಾನು ಮಾಡೇ ಇಲ್ಲ ನಾನು ಇದುವರೆಗೂ. ನನಗೆ ಸಿಂಪಲ್ಲಾಗಿರೋದಕ್ಕೇ ಇಷ್ಟ. ಎಕ್ಸ್ಟರ್ನಲ್ ಬ್ಯೂಟಿಗಿಂತ ಒಳಗಿನ ಸೌಂದರ್ಯದ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದು ನಾನು. ಹಾಗಾಗಿ ಅಪಿಯರೆನ್ಸ್ ಮೇಲೆ ಅಷ್ಟು ಹೋಗೋದಿಲ್ಲ. ದೇವ್ರು ಏನು ಕೊಟ್ಟಿದ್ದಾನೋ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕು ಅನ್ನೋದೊಂದು ನಂದು ಮೈಂಡ್ಸೆಟ್ ಅಷ್ಟೇ. ಒಳಗೆ ಹೇಗಿರ್ತೀವಿ ಅದು ಆಚೆ ರಿಫ್ಲೆಕ್ಟ್ ಆಗುತ್ತೆ. ಸೊ ಅದನ್ನಷ್ಟೇ ನಾನು ಯಾವಾಗಲೂ ನಂಬೋದು. ಸೊ ನಾನು ಹಾಕ್ಕೊಳ್ಳೋ ಒಂದೇ ಮೇಕಪ್ ಅಥವಾ ನನ್ನ ಮುಖದಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ಇದಕ್ಕೆ ಮೇಕಪ್ ಮಾಡ್ಕೋಬೇಕು ಅಂತ ಯಾವತ್ತೂ ಅನಿಸಿಲ್ಲ. ಬಟ್ ಯಾವಾಗಲೂ ನಗು ಮುಖ ಇದ್ದರೆ ಯಾರಾದರೂ ಚೆನ್ನಾಗಿ ಕಾಣಿಸ್ತಾರೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಯಾವಾಗಲೂ ಒಂದು ನಗು ನನ್ನ ಮುಖದ ಮೇಲೆ ಸದಾ ಇರುತ್ತೆ. ಅದೇ ನನ್ನ ಮೇಕಪ್ ಅಷ್ಟೇ. ಇಲ್ಲಿ ಗುಂಡಣ್ಣಂಗೆ ಅಂತ ಒಂದು ಪುಟಾಣಿ ಕುಕ್ಕರ್ ತರಿಸಿದ್ದೆ ಬಟರ್ಫ್ಲೈಯಿಂದ. ಒನ್ ಪಾಯಿಂಟ್ ಫೈವ್ ಲೀಟರ್ಸ್ ಇದು. ನೋಡೋಕ್ಕೆ ಪುಟಾಣಿದೆ ಅಂದ ಹಾಗೆ ಇತ್ತು, ಆದರೆ ಸ್ವಲ್ಪ ದೊಡ್ಡದೇ ಅನ್ನಿಸ್ತದೆ ಮನೆಗೆ ತರಿಸಿದ್ಮೇಲೆ. ಬಟ್ ನೋಡೋಕೆ ಚೆನ್ನಾಗಿತ್ತು, ಹಾಗಾಗಿ ರಿಟರ್ನ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಗುಂಡಣ್ಣಂಗೆ ಸಪ್ರೇಟಾಗಿ ಅಂತಂದರೆ ಅವನಿಗೆ ತುಂಬ ಮೆದುವಾಗಿ ಮಾಡಬೇಕು. ನಾವು ಮಾಡೋ ಅನ್ನ ಅಷ್ಟು ಸಾಫ್ಟಾಗಿದ್ದರೆ ಮನೇಲಿ ಯಾರೂ ತಿನ್ನೋದೇ ಇಲ್ಲ. ಹಾಗಾಗಿ ಅವ್ನಿಗೊಂದು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳೋಣ, ಹಾಗೆ ನುಣ್ಣಗೆ ಕೈಯಲ್ಲೇ ಮ್ಯಾಶ್ ಮಾಡಿಬಿಡ್ಬೋದಲ್ಲ, ಹಾಗಾಗಿ ಅದನ್ನು ತರಿಸ್ಕೊಂಡಿದ್ದೆ. ಜೊತೆಗೆ ಒಂದು ಕುಟ್ಟಾಣಿ ತರಿಸ್ಕೊಂಡೆ. ನನಗೆ ಈ ಕುಟ್ಟಾಣಿ ಅದಾದಮೇಲೆ ಈ ಮಗ್ ಬರುತ್ತಲ್ಲ, ಕಾಫಿ ಮಗ್ಸು, ಅದೆಲ್ಲ ಅಂತಂದರೆ ತುಂಬ ಇಷ್ಟ. ಇದೊಂದು ಏಲಕ್ಕಿ ಮಾತ್ರ ಕುಟ್ಟೋದಕ್ಕೆ ಅಂತ ಹೇಳಿ ತರಿಸ್ಕೊಂಡಿದ್ದೆ. ಸ್ಟೀಲ್ದು ಇದೆ ಕುಟ್ಟಾಣಿ ಆಯಿತಾ, ಆದರೆ ಅದರಲ್ಲಿ ನಾವು ಬೆಳ್ಳುಳ್ಳಿ ಮತ್ತು ಶುಂಠಿ ಅದೆಲ್ಲ ಜಜ್ತಾ ಇರ್ತೀನಿ, ಅದೊಂಥರ ಬೇರೆ ಥರ ಮಸಾಲೆ ವಾಸನೆ ಬರುತ್ತೆ. ಸೊ ಅದರಲ್ಲಿ ಬರೀ ಏಲಕ್ಕಿ ಜಜ್ಜೋಕ್ಕೆ ಅಂದರೆ ಅಥವಾ ಏಲಕ್ಕಿ ಕುಟ್ಟೋಕ್ಕಾಗೋದಿಲ್ಲ. ನಾನು ಈ ಟೀ ಎಲ್ಲ ಹಾಕಬೇಕಂದ್ರೆ ಏಲಕ್ಕಿನ ಒಂಚೂರು ಕುಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇತ್ತ ಸ್ವೀಟೆಲ್ಲ ಮಾಡಬೇಕು ಅಥವಾ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಬೇಕಾದ್ರೆ ಏಲಕ್ಕಿ ಕುಟ್ಕೊಳ್ಳೋಕ್ಕೆ ಮತ್ತು ಅದರಲ್ಲಿ ಈ ಮಸಾಲೆಗಳೆಲ್ಲ ಜಜ್ಕೊಂಡಿರೋದ್ರಲ್ಲಿ ಮತ್ತೆ ಕುಟ್ಟಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಇದೊಂದು ಸೆಪ್ರೇಟಾಗಿ ಬಿಳಿ ಕಲ್ಲಿಂದು ತರಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ ಪುಟಾಣಿದು, ಈ ಆಯುರ್ವೇದಿಕ್ ಇದರಲ್ಲಿ ಇರುತ್ತಲ್ಲ ಆ ಥರ ಇದೆ. ಸೊ ಒಂದು ಕುಕ್ಕರು ಒಂದು ಕುಟ್ಟಾಣಿ ಎರಡು ಆರ್ಡ್ರ್ ಮಾಡಿದೆ, ಎರಡು ಸಹ ಒಟ್ಟಿಗೆ ಬಂದಿದೆ. ಎರಡೂ ಅನ್ಬಾಕ್ಸ್ ಮಾಡಿ ತೊಳೆಯೋಕ್ಕೆ ಹಾಕಿದ್ದಾಯಿತು. ಆಮೇಲೆ ಸಂಜೆ ಮೇಲೆ ಅದೆಷ್ಟು ಜೋರು ಮಳೆ ಬಂತಂತಂದರೆ ಖುಷಿ. ಫಸ್ಟ್ ಆಫ್ ಆಲ್ ಮಳೆ ಬಂತು ಅಂದ್ರೇ ಖುಷಿ, ಅದರಲ್ಲೂ ಎಷ್ಟು ಜೋರು ಮಳೆ ಬಂತು ಅಂತಂದರೆ ಗಿಡಗಳೇ ಬಗ್ಗು ಹೋಯಿತು. ತುಳಸಿ ಗಿಡನೂ ಅಷ್ಟೇ ಪೂರ್ತಿ ಬಗ್ಗೋಗಿದೆ. ಮತ್ತು ನಂಜುಬಟ್ಲು ಗಿಡ ಎಲ್ಲ ಇತ್ತು, ಅದಂತೂ ಮುರಿದೇ ಹೋಯಿತು ಗಾಳಿ ಇದಕ್ಕೆ. ಮಳೆ ಬಂದ್ರೇ ಒಂಥರ ಖುಷಿ, ಮನಸ್ಸಂತೂ ಅದೆಷ್ಟು ಖುಷಿ ಆಗುತ್ತೋ. ಈಚೆ ಕುತ್ಕೊಂಡು ಕಾಫಿ ಕುಡಿಯೋದು, ನಾನಂತೂ ನಾನು ಸಮನ್ವಿ ಅಂತೂ ಆಚೆನೇ ಕುತ್ಕೊಂಡು ಊಟ ಮಾಡಿಬಿಡ್ತೀವಿ ಮಳೆ ಬಂತಂದರೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ರಾತ್ರಿ ಊಟ ಎಲ್ಲ ಮುಗಿಸಿದ್ಮೇಲೆ ಸಮನ್ವಿಗೆ ಮೆಹಂದಿ ಹಾಕಬೇಕಂತೆ. ಅವಳಿಗಂತೂ ಮೆಹಂದಿ ನೇಲ್ ಪಾಲಿಶ್ ಎಲ್ಲ ಹುಚ್ಚು. ಇವಾಗ ಅವ್ರ ಅಕ್ಕಂದರು ಬೇರೆ ಬಂದ್ಬಿಟ್ಟಿದಾರಲ್ಲ, ಮೆಹಂದಿ ಹಾಕ್ಸ್ಕೊತಾ ಇದ್ದಾಳೆ ರಾತ್ರಿ ಮಲ್ಕೊಳಕ್ಕೆ ಮುಂಚೆ. ನಂಗೆ ಇದರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಪ್ರೊಫೆಷ್ನಲ್ ಆಗೆಲ್ಲ ಹಾಕೋಕ್ಕೆ ಬರ್ತಿದ್ರೂ ಯಾವ್ದಾದ್ರು ಡಿಸೈನ್ ನೋಡಿದ್ರೆ ಅದೇ ಥರನೇ ಹಾಕ್ತೀನಿ. ತುಂಬ ಇಷ್ಟ ಆಗುತ್ತೆ ನನಗೆ ಹಾಕೋಕ್ಕೆ ಹಾಕ್ಕೊಳ್ಳೋಕ್ಕೆ. ಬಟ್ ಈಗ ಗುಂಡಣ್ಣಂಗೆ ವಾಸನೆ ಆಗಲ್ಲ ಅಂತ ಹೇಳಿ ಹಾಕ್ಕೊಳ್ಳೋದೇ ಇಲ್ಲ. ನನ್ನ ಬೇಬಿ ಶವರ್ ಅಥವಾ ಸೀಮಂತ ಫಂಕ್ಷನ್ಗೆ ಹಾಕ್ಕೊಂಡಿದ್ದೆ ಲಾಸ್ಟ್. ಊಟ ಎಲ್ಲ ಮುಗಿಸಿ ಮೆಹಂದಿ ಎಲ್ಲ ಹಾಕ್ಕೊಳ್ತಿದ್ವಿ. ಮಳೆ ನಿಲ್ಲೇ ಇಲ್ಲ, ರಾತ್ರಿ ಇಡೀ ಸುರಿತಾನೇ ಇತ್ತು. ಚೆನ್ನಾಗಿತ್ತು ಆದರೆ. ಮತ್ತು ಇವತ್ತಿನ ವಿಡಿಯೋ ಮುಗಿಸೋ ಸಮಯ ಕೂಡ ಬಂದೇ ಬಿಡ್ತು. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ನಾರ್ಮಲ್ ಸಿಂಪಲ್ ಡೈಲಿ ವ್ಲಾಗ್ ಅಷ್ಟೇ, ಮತ್ತೇನು ವಿಶೇಷವಾಗಿ ಏನೂ ಹಂಚ್ಕೊಳ್ಳಿಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಅಂತ. ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. Until then take care, bye.